Subscribe to my channel, like, comment and turn on notifications.
ಬಾಯಲ್ಲಿ ಬಂದಿರೋದು ಗಿಲ್ಲಿ.
ಏ ಗಿಲ್ಲಿ, ನೀನ್ ಹೆಸರು ಅನ್ನೋದ್ ಫುಲ್ ಮಿಸ್ ಮಾಡ್ಕೊಂಡಿದ್ದೆ ಕಣ ನಿಜವಾಗ್ಲು.
Yes, what are you thinking? I am my love.
Show ಅದು ಮುಗೀತು.
Yes, life ಅನ್ನೋ ಕೇಕ್ಗೆ ಇವನು ಚೆರಿ ಮೇಲ್ ಮಾತ್ರ ಇರ್ತಾನೆ, ನಾನು ಕ್ರೀಮು ಸಾರ್, ಕೇಕ್ ಫುಲ್ ಇರ್ತೀನಿ. ಅವಳ ಲೈಫ್ಗೆ ನಾನೇ cream. Gagana, I love the view, ಇದರಲ್ಲಿ ದಾ ಅನ್ನೋ ವರ್ಡ್ ನ ಕಟ್ ಮಾಡ್ಬಿಟ್ಟು ಹೇಳು.
I love the view. ಓ ಬಂದ್ಬಿಡು ಯಾಕೆ?
ಓ ಹೆಣ್ಮಗು ಹೆಣ್ಮಗು.
ಹೇಳು ಹೇಳು ಒಂದ್ಸತಿ
ಹೇಳು ಗಗನ, ಪರವಾಗಿಲ್ಲ, ಏನ ಅವನ್ಗೇನ್ ಬದುಕೋತಾನೆ ಹೇಳು.
I love you.
I love you, thank you.
ಅಣ್ಣ ಅಲ್ಲಿ ತೋರ್ಸಿದ್ದು ಇಲ್ಲ.
ಓ ಅಣ್ಣ, ಈಗ ಬೇರೆ ತರ ಇದ್ ಮಾಡ್ತೀನಿ ನೋಡಿ. ನಮ್ಮ ಶಿವಣ್ಣ ಸರ್ವೆ, ರಮೇಶ್ ಅರವಿಂದ್ ಸರ್ ಒಂದ್ ಸಿನಿಮಾ ಯಾಕೆ ಮಾಡೋರು, ಯಾವ್ದು ಹೇಳು?
ನಮ್ಮೂರ ಮಂದಾರ ಹೂವೆ.
ಅದ್ ಬಿಟ್ರಿ ಇನ್ನೊಂದು?
ನಾನಿನ್ನ ಪ್ರೀತಿಸುವೆ.
ನಾನು ಅಷ್ಟೇ, ನಾನು ಅಷ್ಟೇ. I am my love
show.
ಕೂವಪ್ಪನ್ ಮರದ ಅಡಿಕೆ ಒಂದು ಕವಿತೆ ಅಣ್ಣ. ಆ ಕವಿತೆಯಲ್ಲಿ ಏನಿರ್ತದೆ ಗೊತ್ತಾ? ಹೇಳಿದ್ದೆಲ್ಲ ಹೇಳಾಗಿದೆಯಲ್ಲ, ಹೇಳಲು ಇನ್ನೇನು ಉಳಿದಿಲ್ಲ, ಅಬ್ಬಬ್ಬ ಅಂದ್ರೆ ನಾನು ಮನೆಯಿಂದ ಆಚೆ ಹೋಗ್ಬೋದು, ನಿನ್ ಮನ್ಸಿಂದಲ್ಲ. ಇದು ಸ್ಟಾರ್ಟ್ ಆಯ್ತು.
ಆಯ್ತು, ಸಾರಾಂಶ ಆಯ್ತು ಅದು.
ಅಣ್ಣ
ಕತೆಗೆ ಬನ್ನಿ.
ಅಣ್ಣ, ಇದು ಸ್ಟಾರ್ಟ್ ಆಯ್ತು.
ಸರ್, ನಾನು ನಿಮ್ಮನ್ನ ಇಲ್ಲಿ ಕರ್ಸಿರೋ ಕಾರಣ ಏನು ಅಂದ್ರೆ, ನಾವಲ್ಲಿ ಕೂತ್ಕೊಂಡೊಂದು ಸೋಫಾ ಮೇಲೆ ಮಾತಾಡ್ತಾ ಇರ್ತೀವಿ. ನೀವು ಬಂದು ನನ್ನ ಸ್ನೇಹಿತನ್ಗೆ ನಿನಗೆ ಸೊಂಟ ಇಲ್ಲ, ನೀನು ಕೂತ್ಕೊಳ್ಳೋ ಸ್ಟೈಲ್ ಸರಿ ಇಲ್ಲ, ಪ್ರತಿ ಸತಿ ನನ್ನ ಸ್ನೇಹಿತನ್ಗೆ ಹೇಳಿ ಹೇಳಿ ಅವನ್ನ ಕುಗ್ಗಿಸ್ತಾ ಇದ್ದೀರಾ, ಆಮೇಲೆ ಅವ್ನು ಬಂದು ನಿಮ್ ತೊಡೆ ಮೇಲೆ ಮನುಷ್ಯನ ಏ ಹೋಗು ಅಂತ ಓಡಿಸ್ತೀರಾ. ಇದನ್ನ ಅವನ ಸಿಹಿಯಾಗಿ ಹೇಳಿ ಸರ್ ದಯವಿಟ್ಟು. ನೀವು
ಇನ್ನ ನಿನ್ಗೆ 26 ವರ್ಷ ಕಣ, ಸರಿಯಾಗಿ ನೆಟ್ಟು ಕುತ್ಕೋ. ನಿನ್ ಸೊಂಟ ನಿಜವಾಗ್ಲೂ ಸ್ಟ್ರಾಂಗ್ ಇಲ್ಲ. ಇದೇ ತರ ಕುತ್ಕೊಂತ ಇದ್ರೆ ಮುಂದೆ ನಿಂಗೆ ತುಂಬಾ ಕಷ್ಟ ಆಗುತ್ತೆ. ತೊಡೆ ಮೇಲೆ ಮಲಗಿದಾಗ ಹಿಂದೆಯಿಂದ ಹೋಗೋಗಿಲ್ಲಿ ಅಂತ ನಾನು ಹೇಳೇ ಹೇಳ್ತೀನಿ, ಅದಕ್ಕೆ ಮಲಗಕ್ ಹೋಗ್ಬೇಡ.
ಇಷ್ಟು ದಿನ ಸೈಲೆಂಟ್ ಆಗಿದ್ದ ಕಾವ್ಯ ಒಂದೇ ಸಮಯ ವೈಲೆಂಟ್ ಆದ್ರು. ಇತ್ತ ಅಶ್ವಿನಿ ಗೌಡ ಅವರ ಪಿತ್ತ ಕೂಡ ನೆತ್ತಿಗೇರ್ತು. ಎಮ್ಮ ಗಿಮ್ಮ ಅಂತ ಹೇಳ್ಬೇಡ ಅಂತೇಳಿ ಗುಮ್ಮಂತರ ಕಿರ್ಚೋಕೆ ಶುರು ಮಾಡಿದ್ರು ಅಶ್ವಿನಿ ಗೌಡ ಅವರು. ಮಾತಾಡೋ ಬರದಲ್ಲಿ ಕಾವ್ಯ ಅಶ್ವಿನಿ ಗೌಡಗೆ ಬಾಯಿಗೆ ಬಂದಾಗೆ ಏಕವಚನದಲ್ಲಿ ಮಾತಾಡಿದ್ರು. ಪಿತ್ತ ನೆತ್ತಿಗೇರ್ದ ಅಶ್ವಿನಿ ಗೌಡ ಹೋಗಿ ನಿನ್ನ ಅಮ್ಮಂಗೆ ಹೇಳು ಅಂತ ಹೇಳಿ ಮಾತಿನ ಬರದಲ್ಲಿ ಮಾತಾಡಿದ್ರು. ಕಾವ್ಯ ಉಸಿರು ತರ ಆಡ್ತಾ ಇದ್ರೆ ಇನ್ನೊಂದ್ ಕಡೆಗೆ ಅಶ್ವಿನಿ ಗೌಡ ನೇರ ನೇರ ಫೈಟ್ ಮಾಡಿ ಬಾಯಿಗೆ ಬಂದಿದ್ದನ್ನ ಹೇಳ್ಬಿಟ್ರು. ಇದರಲ್ಲಿ ಯಾರು ಸರಿ ಯಾರು ತಪ್ಪು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ.